ಹ್ಮ್
ತಂದೆ ತಾಯಿಗೆ ಬೆಲೆ ಕಟ್ಟಕ್ಕಾಗಲ್ಲ. ಅವ್ರು ಹೊಟ್ಟೆ ಕಟ್ಟಿದ್ರು ಕೂಡ ನಮ್ಗೆ ಗೊತ್ತೇ ಆಗ್ತಾ ಇರ್ಲಿಲ್ಲ.
ಹ್ಮ್
ಅನ್ಯಾಯ ಬೆಲೆ ಅಂಗಡಿ ಅಲ್ಲ, ನ್ಯಾಯ ಬೆಲೆ ಅಂಗಡಿ.
ಈಗ ಅನ್ಯಾಯ ಬೆಲೆ ಅಂಗಡಿ ಆಗಿರಬಹುದು.
ಏಳು ಮನೆಗೆ ಒಂದು ಟಾಯ್ಲೆಟ್, ಆ ಕಡೆ ಮೇಲ್ಗಡೆ ಏನೂ ಇಲ್ಲ.
ಏಳು ಜನ,
ಇವತ್ತು ಎಲ್ಲ ಇದ್ಕೊಂಡು ಕೂಡ ಟೈಮ್ ಇಲ್ಲ ಅನ್ನುವಂತ ಜನ.
ತಂದೆ ಎಲ್ಲ ಅಲ್ಲಿ ಒಂದಿಷ್ಟು ಜನಗಳಿಗೆ ಹೇಳೋರು, ನ್ಯಾಯ ಹೇಳೋರು.
ಜಾತಿ ಮತ ಧರ್ಮವನ್ನ ನಾವು ನೋಡಿದವರೇ ಅಲ್ಲ.
ನಿಷ್ಕಲ್ಮಶ ಮನಸ್ಸು ಆಗ, ಈಗ ಕಲ್ಮಶ ಮನಸ್ಸು.
ಕಲ್ಮ ಏನೋ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಹದ್ನಾಲ್ಕು ಮನೆಯಲ್ಲಿ ಇಮಿಡಿಯೇಟ್ ಆಗಿ ಓಡೋಗೋರು.
ಒಂದು
ಸ್ಪಂದನೆ, ಏನಾಯ್ತು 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 ಏನಾಯ್ತು, ಈವನ್ ಅನ್ಯೋನ್ಯತೆ ಇತ್ತು ಸರ್.
ಅನ್ಯೋನ್ಯತೆ ಇತ್ತು.
ಯಾರಿಗೂ ಸ್ವಲ್ಪ ಕೈ ಸಾಲ ಬೇಕು ಅಂತ ಅಂದಾಗ ಗೊತ್ತಾಗ್ತಾನೆ ಇರ್ಲಿಲ್ಲ, ಇಸ್ಕೊಂಡವರು ಕೊಟ್ಬಿಟ್ಟಿರೋರು.
ಇಸ್ಕೊಂಡವರು ಕೊಟ್ಟಿರೋರು.
ಅಲ್ಲಿ ಹಣ ಇರ್ಲಿಲ್ಲ. ಅದ್ಭುತವಾದ ಗುಣ ಇತ್ತು ಸರ್. ಅವ್ರು ದೊಡ್ಡವರಪ್ಪ, ಅವ್ರ ದುಡ್ಡು ಜಾಸ್ತಿ ಇದೆ, ಇವ್ರು ಹಿಂಗಪ್ಪ, ಅದ್ ಇಲ್ವೇ ಇಲ್ಲ, ಕಾಂಪಿಟೇಷನ್ನೇ ಇಲ್ಲ ಸರ್ ಅಲ್ಲಿ.
ಸರ್ ನಮಸ್ತೆ,
ನಮಸ್ಕಾರ ಸರ್.
ಹೇಗಿದ್ದೀರಿ ಸರ್?
ದೇವರ ದಯದಲ್ಲಿ ಆರೂವರೆ ಕೋಟಿ ಕನ್ನಡಿಗರ ಆಶೀರ್ವಾದದಲ್ಲಿ, ಪತ್ರಿಕಾ ಮಿತ್ರರ ಪ್ರೀತಿಯಿಂದ, ಬೆಳೆಸಿದಂಥ ಪತ್ರಿಕಾ ಮಿತ್ರ ಪ್ರೀತಿಯಿಂದ, ಕಲಾವಿದರ ಪ್ರೀತಿಯಿಂದ, ಗಾಯಕ ಗಾಯಕಿಯರು, ಸಾಹಿತಿಗಳು, ಸಂಗೀತಗಾರರು, ವಾದ್ಯ ಸಂಗೀತಗಾರರು, ಸಂಗೀತ ನಿರ್ದೇಶಕರು, ನಿರ್ಮಾಪಕರು,
ಹ್ಞೂ ಓ ಹ್ಞೂ
ಪ್ರತಿಯೊಬ್ಬರ ಆಶೀರ್ವಾದದಿಂದ ಚೆನ್ನಾಗಿದ್ದೀನಿ sir.
Good sir. Sir, Lahari Velu ಅಂದ ತಕ್ಷಣ ನಮಗೆ ಕಣ್ಮುಂದೆ ಬರೋದು ಹಾಡುಗಳು. ಹಾಡುಗಳನ್ನ ಕೇಳ್ತಾ ಕೇಳ್ತಾನೆ ಇವತ್ತು ಐವತ್ತು ವರ್ಷ ದಾಟೋಯ್ತು. ಈ ಐವತ್ತು ವರ್ಷದ ಹಾದಿ ಸುಲಭ ಅಲ್ಲ. ಈ ಹಾದಿ ಬಗ್ಗೆನೂ ಮಾತಾಡೋಣ, ಹಾಗೆ Lahari Velu ಓದು, ಬಾಲ್ಯ ಮತ್ತು ಅದರ ಆಚೆ ಎಂಟ್ರಿ ಆಗಿದ್ದು, ಅಲ್ಲಿಂದ ಶುರು ಮಾಡೋಣ ಸರ್.
ಸರ್, ಹುಟ್ಟು ಚಾಮರಾಜಪೇಟೆಯ ಆಜಾದ್ ನಗರ.
ಹ್ಞೂ ಹ್ಞೂ
ತಂದೆ ದಿವಂಗತ ಗೋವಿಂದ ಸ್ವಾಮಿ ನಾಯ್ಡು ಅವರು, ತಾಯಿ ಪಾಪಮ್ಮ, ಇಬ್ಬರು ಇಲ್ಲ.
ಓಕೆ.
ಕೊಹಿನೂರು ವಜ್ರ, ಇಲ್ಲಿಂದ ಬಿಳಿ ಸ್ಕಿನ್ನು ಅಂತೀವಿ ನಾವು, ಬಿಳಿ ಚರ್ಮ, ಬ್ರಿಟಿಷ್ ಅವ್ರಿಗೆ ತೊಗೊಂಡೋಗ್ಬಿಟ್ರು ಅಲ್ಲಿಗೆ, ಅಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಹೌದು ಹೌದು ಕರೆಕ್ಟ್.
ನಾನು ಲಂಡನ್ ನೋಡಿದ್ದೀನಿ. ಅದು ಹೆಂಗ್ ತೊಗೊಂಡ್ಬಂದ್ಬಿಡೋದಪ್ಪ ಅಂತ ಆಸೆ, ಯಾಕೆ ನಮ್ದಲ್ವಾ, ಅದಕ್ಕಾದ್ರೂ ಬೆಲೆ ಕಟ್ಬಿಡುವ ಸರ್.
ಹೌದು ಓಕೆ. ಹ್ಞೂ ನಿಜ ಸರ್, ಕರೆಕ್ಟ್.
ತಂದೆ ತಾಯಿ ಬೆಲೆ ಕಟ್ಟಕ್ಕಾಗಲ್ಲ. ಯಾಕಂದ್ರೆ ಅವ್ರು ನಮ್ಮನ್ನು ಬೆಳೆಸಿದ ರೀತಿ, ಒಂದು ಪದ ಹೇಳಿದ್ರಿ, ಸಂಸ್ಕಾರಸ್ಥರ ಕುಟುಂಬ ಅಂತ. ಆ ಸಂಸ್ಕಾರವನ್ನು ಕೊಟ್ಟಿದ್ದಕ್ಕೆ, ಮೌಲ್ಯಾಧಾರಿತ ಜೀವನವನ್ನು ಕಟ್ಕೊಟ್ಟಿದ್ದಕ್ಕೆ, ಹಿಂಗೇ ಬದುಕಬೇಕು, ಇದೇ ಮಾರ್ಗದರ್ಶನದಲ್ಲಿ ಹೋಗ್ಬೇಕು, ಎಷ್ಟೇ ಕಷ್ಟ ಆದರೂ ಕೂಡ ಕುಟುಂಬಕ್ಕೆ ಕೆಟ್ಟ ಹೆಸರು ಬರಬಾರ್ದು.
ಹ್ಞೂ
ಆರು ಜನ ಮಕ್ಕಳಿಗೆ ಬಿನ್ನಿ ಮೀಲಲ್ಲಿ ಬರ್ತಾ ಇದ್ದಂಥ ಎಂಟುನೂರೈವತ್ತು ರೂಪಾಯಿ ಸಂಬಳದಲ್ಲಿ
ಹ್ಞೂ ಹ್ಞೂ
ಗೋವಿಂದ ಸ್ವಾಮಿ ನಾಯ್ಡು ಸಾಹೇಬರು, ನಮ್ಮ ತಂದೆಯವರು ಬದುಕನ್ನು ಕಟ್ಕೊಟ್ರು ಸರ್ ನಮಗೆ.
ಬದುಕನ್ನು ಸಾಗಿಸ್ತಾರೆ. ಹ್ಞೂ ಹ್ಞೂ ಹ್ಞೂ
ಅವ್ರ ಹೊಟ್ಟೆ ಕಟ್ಟಿರ್ಬೋದು, ಅವ್ರ ಹೊಟ್ಟೆ ಕಟ್ಟಿದ್ರು ಕೂಡ ನಮ್ಗೆ ಗೊತ್ತೇ ಆಗ್ತಾ ಇರಲಿಲ್ಲ.
ಹ್ಞೂ ಓ
ನಾವು ಬದುಕಟ್ಕೊಟ್ರು.
ಸೂಪರ್.
ಓದಿದೆಲ್ಲರೂ ಕನ್ನಡ ಮೀಡಿಯಂ ಸ್ಕೂಲಲ್ಲಿ,
ಹ್ಮ್
ಕನ್ನಡ ಮಾಧ್ಯಮ ಸ್ಕೂಲಲ್ಲಿ. ಆಜಾದ್ ನಗರಲ್ಲಿ ವಠಾರದ ಮನೆ, ಈ ಕಡೆ ಏಳು ಮನೆ, ಆ ಕಡೆ ಏಳು ಮನೆ, ಒಂದು ವಠಾರ.
ಒಂದು ವಟಾರ. ಓಕೆ.
ವಿದ್ಯುತ್ ಶಕ್ತಿ ಯಾವ ಮನೇಲೂ ಇಲ್ಲ.
ಹ್ಮ್ ಬುಡ್ಡಿ ಬುಡ್ಡಿ ದೀಪ, ಹ್ಮ್ ಹಾಂ
ಲ್ಯಾಂಪು ಲ್ಯಾಂಪ್ ಅಂದರೆ ಗೊತ್ತಲ್ಲ, ಬುಡ್ಡಿ ಬುಡ್ಡಿ ದೀಪ, ಸೀಮೆಣ್ಣೆ, ಫೇರ್ ಪ್ರೈಸ್ ಡಿಪೋ, ಅಲ್ಲಿ ಹೋಗ್ಬಿಟ್ಟು ರೇಷನ್ ತರಬೇಕು. ಗೊತ್ತಲ್ಲ ಸರ್, ರೇಷನ್ ಅಂಗಡಿ, ನ್ಯಾಯ ಬೆಲೆ ಅಂಗಡಿ, ಅನ್ಯಾಯ ಬೆಲೆ ಅಂಗಡಿ ಅಲ್ಲ, ನ್ಯಾಯ ಬೆಲೆ ಅಂಗಡಿ ಹಂಗಾಗ್ಬಿಟ್ಟಿದೆ.
ನ್ಯಾಯ ಬೆಲೆ ಅಂಗಡಿ. ಹ್ಮ್ ಈಗ ಅನ್ಯಾಯ ಬೆಲೆ ಅಂಗಡಿ ಆಗಿರಬಹುದು. ಎಸ್.
ಸೊ ಅಲ್ಲಿ ಆ ಥರ ಬದುಕು ಕಟ್ಕೊಂಡಂಥ ಕುಟುಂಬ.
ಹ್ಮ್
ಎರಡು ಓಪನ್ ಟಾಯ್ಲೆಟು, ಈ ಕಡೆ ಏಳು ಜನ, ಏಳು ಮನೆ ಒಂದು ಟಾಯ್ಲೆಟು, ಆ ಕಡೆ ಏಳು, ಮೇಲ್ಗಡೆ ಏನಿಲ್ಲ, ದೊಡ್ಡ ಟಾಯ್ಲೆಟ್ ಅಷ್ಟೇ.
ಏಳು ಜನ, ಹ್ಮ್
ಬಕೆಟಲ್ಲಿ ನೀರು ಇಟ್ಕೊಂಡು ಹೋಗ್ಬೇಕು. ಒಂದು ಕಾರ್ಪೊರೇಷನ್ ಕೊಳಾಯಿ ಅಂತಿರೋದು, ಕಾರ್ಪೊರೇಷನ್ ನೀರು ಬರೋದಕ್ಕೆ ಕಾರ್ಪೊರೇಷನ್ ಕೊಳಾಯಿ ಅನ್ನೋದು, ಅಲ್ಲಿಂದ ತಗೊಳ್ಳೋದು.
ಓಕೆ. ಅಲ್ಲಿ ಕೊಳಾಯಿ, ಅಲ್ಲಿಂದ ನೀರು ತರೋದು. ಹ್ಮ್
ಬಿಂದಿಗೆಗಳು ಹಿಂಗೆ ಇಟ್ಬಿಟ್ಟಿರೋ, ಯಾರು ಮುಂದೆ ಇಟ್ಟಿರ್ತಾರೋ ಬಿಂದಿಗೆ, ಅವ್ರು ಫಸ್ಟ್ ತಗೊಂಡು ಹೋಗೋದು.
ಅವ್ರು ಫಸ್ಟ್. ಓಹೋ, ಇರೋದು ಒಂದೇ.
ಒಂದೇ ಸತ್ಯ ಇದು.
ಓಕೆ.
ಸೊ ನೀರು ತಗೊಂಬಂದು ತುಂಬಿಸಿ, ಆ ಸಣ್ಣ ಮನೆಯಲ್ಲಿ ಅಲ್ಲೇ ಆರು ಮಕ್ಳಿಗೆ ಸ್ನಾನ ಮಾಡಿಸಿ, ತಲೆ ಬಾಚಿ, ಬಟ್ಟೆ ಒಗೆದು,
ಹ್ಮ್ ಗ್ರೇಟ್.
ಅಡಿಗೆ ಮಾಡಿ, ಸ್ಕೂಲಿಗೆ ಕಳ್ಸಿಕೊಟ್ಟು, ಜ್ವರ ಬಂದಿದ್ರೆ ಅವನು ಜ್ವರ ಬಂದಿರೋ ನೋಡಿಕೊಂಡು, ಅದನ್ನಲ್ಲಿ ಯಾರೋ ಸಂಬಂಧಿಕರು ಮದುವೆ, ಇನ್ಯಾರೋ ತೀರೋದ್ರು, ಇನ್ನೇನೋ ಹೆಚ್ಚು ಕಮ್ಮಿ ಆಯಿತು, ಅದಕ್ಕೂ ಹೋಗಿ ಇಷ್ಟೆಲ್ಲ ಮಾಡಿದ್ರಲ್ಲ ಸರ್, ಎಂಥ ಮಹಾಶಕ್ತಿ ಇತ್ತು ಅವರಿಗೆ.
ಹ್ಮ್ ಹ್ಮ್ ಹೋಗ್ಬೇಕು. ಓಕೆ. ಗ್ರೇಟ್. ನಿಜ.
ಇವತ್ತೆಲ್ಲ ಇದ್ಕೊಂಡು ಕೂಡ ಟೈಮ್ ಇಲ್ಲ ಅನ್ನೋವಂಥ ಜನ, ಎಲ್ಲ ಕಾರಿದೆ, ಬಂಗ್ಲೆ ಇದೆ, ಹಣ ಇದೆ, ಅಲ್ಲ ನನಗೆ ನಾನು ಹೋಗ್ತೀನಿ, ನಮ್ಮ ಕುಟುಂಬದಲ್ಲೆಲ್ಲ ಹೋಗ್ತಾರೆ.
ಹೌದು. ಹಣ ಇದೆ. ಹ್ಮ್ ಓಕೆ. ಹಾಂ, ಪರಿಸ್ಥಿತಿ ಹಂಗಿದೆ. ಹೌದು,
ಸಮಾಜದಲ್ಲಿ ಆ ಥರ ಬದಲಾವಣೆಗಳು ಬಂದ್ಬಿಟ್ಟಿದೆ ಸರ್.
ಕರೆಕ್ಟ್.
ಅನ್ಯೋನ್ಯತೆ ಅನ್ನೋದು ನಾವು ಕಂಡಿದ್ದು, ಒಡನಾಟ, ಒಡಂಬಡಿಕೆ, ಅನ್ಯೋನ್ಯತೆ, ಬಾಂಧವ್ಯ, ಪ್ರೀತಿ, ವಾತ್ಸಲ್ಯ, ಏನೇನು ನಿಘಂಟಲ್ಲಿ ಒಳ್ಳೊಳ್ಳೆ ಪದಗಳಿದೆಯೋ ಎಲ್ಲ ಹೇಳ್ಬಿಡ್ತಿತ್ತು ಸರ್ ಅದು.
ಬಾಂದ್ ಬಾಂಧವ್ಯ, ಹ್ಮ್ ಹ್ಮ್
ಎಲ್ಲ ಕಂಡಿದ್ದು ಚಾಮರಾಜಪೇಟೆಯ ಜನ್ಮಸ್ಥಳದಲ್ಲಿ.
ಆ ಮಣ್ಣೇ ಹಂಗಿದೆ.
ಮಣ್ಣಂಗಿದೆ ಸರ್.
ಹ್ಮ್
ಅಲ್ಲಿ ಜನನೂ ಹಂಗೆ.
ಹ್ಮ್
ಜಾತಿ ಮತ ಧರ್ಮವನ್ನು ನಾವು ನೋಡಿದವರೇ ಅಲ್ಲ ಸರ್. ನಮ್ಗೆ ಇವತ್ತಿಗೂ ಗೊತ್ತಿಲ್ಲ.
ಓಕೆ, ಗೊತ್ತಿಲ್ಲ. ಹಾಂ,
ನಾವು ಸಂಗೀತ ಕ್ಷೇತ್ರದಲ್ಲಿ ಯಾವ ಜಾತಿಯನ್ನು ನಾವು ನೋಡೇ ಇಲ್ಲ. ನಮ್ಗೆ ಒಂದೇ ಗೊತ್ತಿದ್ದು ಒಂದೇ ಜಾತಿ, ಸಂಗೀತ, ಸಾಹಿತ್ಯ.
ಕರೆಕ್ಟ್. ಹಾಡಿನ ಜಾತಿ, ಸಂಗೀತ.
ಒಳ್ಳೆ ಮನಸ್ಸು. ಜಾತಿ ಕೇಳ್ತೀನಿ, ಯಾವಾಗ ಕೇಳ್ತೀನಿ?
ಹ್ಮ್ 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 ಅಲ್ವಾ?
ಆ ಮನಸ್ಸಿಗೆ. ಆ ಮನಸ್ಸು ಚೆನ್ನಾಗಿದೆ, ಅದೇ ಜಾತಿ ನನಗೆ.
ಕರೆಕ್ಟ್.
ಮನಸ್ಸೇ ಸರಿ ಇಲ್ಲದೆ ಇದ್ರೆ ಯಾವ ದೊಡ್ಡ ಜಾತಿ ಆದ್ರೇನು, ಏನಾದ್ರೆ ಏನು ಸರ್?
ನಿಜ.
ಜಾತಿನಲ್ಲಿ ಹೆಂಗ್ ಸಹ ದೊಡ್ಡವರಾಗ್ಬಿಡ್ತಾರೆ? ಮನಸ್ಸಿನಲ್ಲಿ ದೊಡ್ಡವರಾಗ್ಬೇಕು ಮನುಷ್ಯ.
ಕರೆಕ್ಟ್ ಕರೆಕ್ಟ್.
ಮನಸ್ಸು ಗೆದ್ರೆ ಜಾತಿ ಗೀತಿನೆಲ್ಲ ಗೆದ್ದಂಗೆ ಲೆಕ್ಕ.
ಗೆದ್ದಂಗೆ. ಹೌದು.
ಸೊ ಇದನ್ನ ನಾವು ಸಣ್ಣ ವಯಸ್ಸಿನ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ.
ಓಕೆ.
ಸೊ ಅಂಥ ಜಾಗದಲ್ಲಿ ಹುಟ್ಟಿ ಬೆಳೆದಿದ್ದು.
ಕಲ್ ಹ್ಮ್ ಹ್ಮ್
ಯಾರಿಗಾದ್ರೂ ಒಬ್ಬರಿಗೆ ಆರೋಗ್ಯ ಸರಿ ಇಲ್ಲ, ಏನೋ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಹದಿನಾಲ್ಕು ಮನೆಯಲ್ಲಿ ಇಮಿಡಿಯೇಟ್ ಆಗಿ ಓಡೋಗೋರು.
ಹ್ಮ್ ಅನ್
ಸ್ಪಂದನೆ, ಏನಾಯ್ತು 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 ಏನಾಯ್ತು, ಈವನ್ ಅನ್ಯೋನ್ಯತೆ ಇತ್ತು ಸರ್.
ಅನ್ಯೋನ್ಯತೆ ಇತ್ತು.
ಯಾರಿಗೂ ಸ್ವಲ್ಪ ಕೈ ಸಾಲ ಬೇಕು ಅಂತಂದಾಗ ಗೊತ್ತಾಗ್ತಾನೆ ಇರ್ಲಿಲ್ಲ.
ಇಸ್ಕೊಂಡವರು ಕೊಟ್ಟಿರೋರು.
ಇಸ್ಕೊಂಡವರು ಕೊಟ್ಬಿಟ್ಟಿರೋರು.
ಗ್ರೇಟ್.
ಯಾಕಂದ್ರೆ ಅವತ್ತು ಪರಿಸ್ಥಿತಿ ಹೆಂಗಿತ್ತು, ಅಲ್ಲಿ ಹಣ ಇರ್ಲಿಲ್ಲ. ಅದ್ಭುತವಾದ ಗುಣ ಇತ್ತು ಸರ್, ಗುಣ ಇತ್ತು.
ಸೂಪರ್. ಹ್ಮ್
ನಮ್ಮ ಮಕ್ಕಳು ಅವ್ರ ಮಕ್ಕಳು ಅಂತಲ್ಲ, ಎಲ್ಲ ನಮ್ಮ ಮಕ್ಕಳೇ, ಎಲ್ಲ ನಮ್ಮ ತಂದೆ ತಾಯಿಂದ್ರೆ, ಎಲ್ಲ ಒಟ್ಟಿಗಿದೀವಿ ಅಷ್ಟೇ.
ಹ್ಮ್ ಅಲ್ವಾ? ಅದೇ. ಹ್ಮ್ ಹ್ಮ್ <laughs> ಹ್ಮ್
ಈಗ ಒಂದೇ ಕುಟುಂಬದಲ್ಲಿ ನಾಲ್ಕು ಮನೆ ಮಾಡಿರ್ತಾರೆ. ಜೇನುಗೂಡಿನಂತ ಬದುಕಿದಂತ ಜಾಗ ಸರ್ ಅದು.
ಹ್ಮ್ ಹ್ಮ್
ಅದು ಕಾ ಹೆಜ್ಜೇನು ಕಾಡು ಜೇನು ನಾನು ಹೇಳೋದು,
ಓಕೆ.
ಅಂತ ಜಾಗ. ಅಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು, ಈ ಕಡೆ ಶಂಕರ ಮಠ, ದೊಡ್ಡ ದೊಡ್ಡ ರೋಡ್ಗಳು ಇವಾಗ ಮಾಡ್ತಾರೆ ಲೇಔಟು, ಲೇಔಟ್ ಇದು
ಹಾಂ, ಮಠ, <laughs> ಮನೆ ನೀರು ಬಂದು ಕೂರುತ್ತೆ.
ಎಕ್ಸಾಕ್ಟ್ಲಿ.
<laughs> ಹ್ಮ್
ಅಂತ ಅದ್ಭುತವಾಗಿ ಪ್ಲಾನ್ ಮಾಡಿದಂಥ ಚಾಮರಾಜಪೇಟೆ, ಅದಕ್ಕೆ ಆದಂಥ ಒಂದು ವರ್ಚಸ್ಸು.
ಚಾಮರಾಜಪೇಟೆ.
ಮಕ್ಕಳ ಕೂಟ,
ಹ್ಮ್ ಹೌದು, ಕರೆಕ್ಟ್.
ಫೋರ್ಟ್ ಹೈಸ್ಕೂಲು, ಈ ಕಡೆ ಬೆಂಗಳೂರು ಹೈಸ್ಕೂಲು ನಾನು ಓದಿದ ಜಾಗ.
ಹಾಂ ಹಾಂ, ಬೆಂಗಳೂರು ಹೈಸ್ಕೂಲಲ್ಲಿ ಓದಿದ್ದು.
ಹಾಂ, ಸ್ವಲ್ಪ ಮುಂದೆ ಹೋದ್ರೆ ದೊಡ್ಡ ಗಣಪತಿ ದೇವಸ್ಥಾನ.
ಹ್ಞೂ ದೇವಸ್ಥಾನ, ಇಂಥ ಕಲ್ಚರಲ್ ಏರಿಯಾ.
ಹೌದು ಸರ್, ಹಬ್ಬ ಹರಿದಿನಗಳು, ಜಾತ್ರೆ ಎಷ್ಟು ಚೆನ್ನಾಗ್ತಾ ಇತ್ತು ಅಂದ್ರೆ ಅಲ್ಲಿ.
ಹ್ಞೂ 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 ಹ್ಞೂ
ಶಿವರಾತ್ರಿ ಅಂದ್ರೆ ಹಬ್ಬ, ಗಣಪತಿ ಅಂದ್ರೆ ಹಬ್ಬ, ಪ್ರತಿ ರಸಲು ಗಣಪತಿ
ಹ್ಞೂ
ಅಂದ್ರೆ ನಮಗೆ ನಾವು ಶ್ರೀ ಯಾರು ಇಲ್ಲಿ ಶ್ರೀಮಂತರು ಅಂತ ಅನ್ಸ್ಕೊಂತಾನೆ ಇರ್ಲಿಲ್ಲ.
ಹ್ಞೂ
ಹೃದಯ ಶ್ರೀಮಂತಿಕೆ ಇಟ್ಕೊಂಡಿದ್ದವ್ರು ಎಲ್ಲರೂ.
ಕರೆಕ್ಟ್, ಅದೇ ಅಲ್ಲ ಇಂಪಾರ್ಟೆಂಟ್.
ಅವ್ರು ದೊಡ್ಡವರಪ್ಪ, ಅವ್ರ ದುಡ್ಡು ಜಾಸ್ತಿ ಇದೆ, ಇವ್ರು ಹಿಂಗಪ್ಪ, ಅದ್ ಇಲ್ವೇ ಇಲ್ಲ, ಕಾಂಪಿಟೇಷನ್ನೇ ಇಲ್ಲ ಸರ್ ಅಲ್ಲಿ.
ಭೇದವಿಲ್ಲ, ಭಾವನೂ ಇಲ್ಲ.
ಎಕ್ಸಾಕ್ಟ್ಲಿ ಸರ್, ಕಾಂಪಿಟೇಷನ್ ಪ್ರೀತಿಲಿತ್ತು, ಕಾಂಪಿಟೇಷನ್ ಮನಸ್ಸು ಮನಸ್ಸು ಒಳ್ಳೆ ಮನಸ್ಸುಗಳಲ್ಲಿ ಕಾಂಪಿಟೇಷನ್ ಇತ್ತು.
ಹ್ಞೂ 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 ಓ,
ನಾನು ಒಳ್ಳೆ ಕೆಲಸ ಮಾಡಿದ್ರೆ, ಇನ್ನೂ ಒಳ್ಳೆ ಕೆಲಸ ಮಾಡಿ ನಾನು ಹೆಸರು ತೊಗೊಬೇಕಲ್ಲ.
ಆ ಮನಸ್ಥಿತಿ.
Exactly sir. ಒಬ್ಬರು ಕಣ್ಣಿಗೆ ನೋಡಿದ್ರೆ ಗೊತ್ತಾಗ್ಬಿಡೋದು ಇವನಿಗೇನೋ ನೋವಾಗಿದೆ.
ಹ್ಞೂ ಹ್ಞೂ
ನಮ್ಮನೆಗೆ ಜಾಸ್ತಿ ನ್ಯಾಯ ಪಂಚಾಯತಿ ಬರೋರು ಸರ್.
ಹ್ಞೂ
ಅಪ್ಪ ಸೇಮ್ ನಮ್ಮ ನಮ್ಮ ಅಜ್ಜ ಊರಲ್ಲಿ ಮಾಡ್ತಾ ಇದ್ರಂತೆ, ಏಳೂರು ನ್ಯಾಯ ಪಂಚಾಯತಿ ಮಾಡ್ತಾ ಇದ್ರಂತೆ, ಬೆಳ್ಳಕ್ಕೆ ಉದ್ದಕ್ಕೆ.
ಸ್ವಲ್ಪ ಹ್ಞೂ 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 ಹ್ಞೂ
ಇವಾಗ ನಾನು ಐಡೆಂಟಿಟಿ ಹೇಳ್ಬೇಕಂದ್ರೆ ಅದೇ ರೀತಿ ಅಪ್ಪನಿಗೆ ಬಂತು,
ಹ್ಞೂ ಓಕೆ, ಆ ಗುಣ ಲೆಗಸಿ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀರಿ.
ಅದೇ ಸೇಮ್ ನನಗೆ ಬಂದ್ಬಿಟ್ಟಿದೆ. Exactly sir, D N A ಏನು ಮಾಡೋಕ್ಕಾಗಲ್ಲ.
<laughs> ಹೌದು ಹೌದು ಹೌದು, ನಿಜ.
ಬಾಡಿ ಲ್ಯಾಂಗ್ವೇಜು.
ಹ್ಞೂ
ನಮ್ಮ ಅತ್ತೆ ಒಬ್ರಿದ್ರು, ತಿರೋಗ್ಬಿಟ್ರು.
ಹ್ಞೂ
ಏನ್ ನಿಮ್ಮ ಅಜ್ಜಿ ನೋಡ್ದಂಗೆ ಆಗುತ್ತೋ, ಅದು ಬಿಟ್ಟರೆ ನಮ್ಮ ಮಾವನ್ ನೋಡ್ದಂಗೆ ಆಗುತ್ತೆ.
ಹ್ಞೂ
ಅಂದ್ರೆ ನಮ್ಮ ತಂದೆಯವ್ರಿಗೆ ಕೈ ಹಿಂಗೆ ಹೋಗುತ್ತೆ, ಬೆರಳು ಹಿಂಗೆ ಹೋಗುತ್ತೆ, ಮಾತುಕತೆ ನೀನ್ ಧ್ವನಿ ಎಲ್ಲ ಹಂಗೆ ಇದೆಯಲ್ಲೋ, ನಿಮ್ಮ ಅಜ್ಜಿನೇ ನೋಡ ಬಂದ್ಬಿಡ್ತು ಸರ್ ಅದು.
ತಂದೆ ಬಂದ್ಬಿಡುತ್ತೆ ಅದು ಜೀನ್ಸ್.
ಸೊ ಡಿ ಎನ್ ಎ ವಂಶವೃಕ್ಷ ಅಂತ ನಾವೇನು ಹೇಳ್ತೀವಿ ನೋಡಿ, ಬಹಳ ಸ್ಟ್ರಾಂಗ್ ಆಗಿತ್ತು ಸರ್,
ಕರೆಕ್ಟ್. ತಂದೆ ಎಲ್ಲ ಅಲ್ಲಿ ಒಂದಿಷ್ಟು ಜನಗಳಿಗೆ ಹೇಳೋರು, ನ್ಯಾಯ ಹೇಳೋರು.
ತುಂಬ ಸರ್.
ಹಾಂ ಹಾಂ
ಟಿ ಆರ್ ಶಾಮಣ್ಣವರು ಎಂಥ ಮೌಲ್ಯಾಧಾರಿತ ಜೀವನ ನಡೆಸಿದಂಥ ಮಹಾನ್ ಭಾವರು ರಾಜಕಾರಣದಲ್ಲಿ.
ಹೌದು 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 ಹೌದು.
ಅವರು ವಿ ಎಸ್ ಕೃಷ್ಣ ವಿ ಎಸ್ ಕೃಷ್ಣಯ್ಯರವರು ಅವರೆಲ್ಲ ಮನೆಗೆ ಬರೋರು ಸರ್.
ಹ್ಞೂ ಹ್ಞೂ
ನಮ್ಮ ತಂದೆ ರಾಜಕಾರಣ ಮಾಡ್ತಾ ಇರ್ಲಿಲ್ಲ, ಬರೋರು.
ಕರೆಕ್ಟ್.
ಯಾಕಂದ್ರೆ ಇವ್ರಿಗೆ ಜನಸಂಪರ್ಕ ಚೆನ್ನಾಗಿತ್ತಲ್ಲ, ಬ ಬರೋರು.
ಅದು ಆ ಕಾರಣ. ಹ್ಮ್ ಹ್ಮ್
ನನಗೆ ಸೀಟೀಸ್ ಕೊಟ್ಟವರು ಟಿ ಆರ್ ಶಾಮಣ್ಣಜಿ, ಆಚಾರ್ಯ ಪಾಠಶಾಲೆಯಲ್ಲಿ ಕಾಲೇಜ್ಗೆ.
ಹ್ಮ್ ಹೌದು. ಹಾಂ ಹಾಂ
ನಾನು ಚೆನ್ನಾಗಿ ಗೊತ್ತಿದೆ, ಐನೂರು ರೂಪಾಯಿ ಸರ್.
ಹ್ಮ್ ಅವಾಗ ಹ್ಮ್ ಈ ಲಕ್ಷ ಬಿಡಿ.
ಈಗ
ಹ್ಮ್ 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 ಹ್ಮ್
ಎಂಬತ್ತೆರಡರಲ್ಲಿ ಸರ್, ಎಂಬತ್ಮೂರಲ್ಲಿ. ನಾನೆಲ್ಲೋ ನೈನ್ಟೀನ್ ಫಾರ್ಟಿಲಿ ಅಂತ ಹೇಳ್ತಾ ಇಲ್ಲ.
ಏಯ್ಟಿ ಟು.
ಆ ದಿನಗಳು ಹೆಂಗಿತ್ತು, ಆ ಬೆಂಗಳೂರು ಹೆಂಗಿತ್ತು, ಆ ಜನಗಳು, ದಿನಗಳು ಜನಗಳು ಹೆಂಗಿದ್ರು.
ಹ್ಮ್ ಜನಗಳು ಹ್ಮ್ ಹ್ಮ್
ಇವಾಗ ಏನಾಗಿದೆ, ಬೆಂಗಳೂರು ಇದ್ದಂಥ ವಾಲಿನ್ಯ ಮಾಲಿನ್ಯ ಭರಿತ ಬೆಂಗಳೂರು ಬೇರೆ, ಮಾಲಿನ್ಯ ರಹಿತ ಬೆಂಗಳೂರು ಬೇರೆ, ಮಾಲಿನ್ಯ ರಹಿತ ಮನಸ್ಸುಗಳು ಬೇರೆ, ಮಾಲಿನ್ಯ ಇರೋ ಮನಸ್ಸುಗಳು ಬೇರೆ.
ಮಾಲಿನ್ಯ ರಹಿತ. <laughs> ಹ್ಮ್ ಹ್ಮ್ ನಿಷ್ಕಲ್ಮಶ ಮನಸ್ಸು ಆಗ, ಈಗ ಕಲ್ಮಶ ಮನಸ್ಸು.
ಕಲ್ಮಶ ಕಂಪ್ಲೀಟ್ ಆಗಿ ಸರ್, ಆ ಥರ ಆಗ್ಬಿಟ್ಟಿದೆ.
ಹ್ಮ್ ಕರೆಕ್ಟ್.
ಏನು ಮಾಡೋಕ್ಕಾಗಲ್ಲ. ಇವು ನಾವೇ ಯಾವ್ದನ್ನ ತೆಡಿಬೇಕು ಯಾವ್ದನ್ನ ಬಿಡಬೇಕು ಅಂತ ಗೊತ್ತಿಲ್ಲ ನಮಗೆ.
ಗೊತ್ತಿಲ್ಲ.
ನಮ್ಮ ಕೈಲಾದಷ್ಟು ನಾವು ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಇನ್ನು there is ನಾವಂತೂ ಚೇಂಜ್ ಹಾಕಾಗಲ್ಲ.
ಹ್ಮ್
ಯಾಕಂದ್ರೆ ನಾವು ನಮ್ಮನ್ನ ಹಳೆ ಕಾಲದವ್ರು ಅನ್ಕೊಂತಾರೋ, ನೈನ್ಟೀನ್ ಫಾರ್ಟೀಸ್ ಅನ್ಕೊಂಡು ಏನೇನು ಅನ್ಕೊಳ್ಳಿ, ಬಟ್ ನಾವು ಹಿಂಗೆ ಚೆನ್ನಾಗಿದ್ದೀವಿ, ಹಿಂಗೆ ಇದ್ದು ಇದನ್ನೇ ಸಾಧನೆ ಮಾಡಿ ಹಿಂಗೆ ಹೋಗ್ತೀವಿ ಸರ್.
<laughs> ಏನಾರು ಅನ್ಕೊಳ್ಳಿ ಅಷ್ಟೇ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ. ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.